ಪ್ರತಿಷ್ಠಿತ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕತ್ತಿ ಕುಟುಂಬ ಹಿಡಿತದಿಂದ ಜಾರಿದ್ದು, ಇದೀಗ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಅದರ ಮೇಲೆ ಹಿಡಿತ ಸಾಧಿಸಿದ್ದಾರೆ. ಸಹಕಾರಿ ಸಕ್ಕರೆ ಕಾರ್ಖಾನೆ ನಷ್ಟದಲ್ಲಿದೆ, ಲೀಸ್ ಮೇಲೆ ನೀಡಲು ಮುಂದಾಗಿದ್ದನ್ನು ಗಮನಿಸಿ ಬಹುತೇಕ ನಿರ್ದೇಶಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಣ್ಣಾಸಾಹೇಬ್ ಜೊಲ್ಲೆ ಅವರು ತಮ್ಮ ಬೀರೇಶ್ವರ್ ಬ್ಯಾಂಕ್ನಿಂದ ಆರ್ಥಿಕ ನೆರವು ನೀಡಿ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಖಾನೆಯನ್ನು ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ತಮ್ಮ ಸಂಸ್ಥೆಯನ್ನು ಪಾರದರ್ಶಕವಾಗಿ ಹೇಗೆ ನಡೆಸಿಕೊಂಡು ಬರುತ್ತೇವೋ ಅದೇ ರೀತಿಯಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಸುವುದಾಗಿ ಹೇಳಿದರು.
ಆದ್ರೆ ನಾನು ಅವ್ರಿಗೆ ಒಂದೇ ಮಾತು ಹೇಳಿದ್ದೆ, ನೀವೆಲ್ಲರ ಡೈರೆಕ್ಟರ್ ಒಂದಾಗಿ ಇರೋದಾದ್ರೆ ನಾವು ಲೀಸ್ ಅಂತೂ ತಗೊಳ್ಳೋದಿಲ್ಲ, ಸಹಕಾರಿ ರಂಗದಲ್ಲಿ ಇದನ್ನು ಮುನ್ನಡೆಸ್ಕೋತ ಹೋಗ್ರಿ. ನಮ್ಮ ಸಮೂಹ ವತಿಯಿಂದ, ನಮ್ಮ ಬೀರೇಶ್ವರ ಸಮೂಹ ವತಿಯಿಂದ ಅಥವಾ ನಮ್ಮ ಜೊಲ್ಲೆ ಉದ್ಯೋಗ ಸಮೂಹ ವತಿಯಿಂದ ಎಷ್ಟು ಸಾಧ್ಯವಾದ್ರೆ ನಾವು ಸಹಕಾರ ಮಾಡ್ತೇವೆ. ಮತ್ತು ಈಗಿನ ನಮ್ಮ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಡಿಸ್ಟಿಕ್ ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಕೂಡ ಸಹಕಾರ ಕೊಡ್ತೀವಿ, ಇಬ್ಬರು ಮಂದಿ ಕೂಡ ಕೊಡ್ತೇವೆ ಅಂತ ಹೇಳಿದ ನಂತರ ಈಗಾಗಲೇ ಅಧ್ಯಕ್ಷ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕರು ಬಂದ ನಂತರ ಈಗ ನಾವು ಉಳಿದ ಅವಧಿಯನ್ನು ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ನಾವು ಹಲಸಿನ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಒಂದು ಮುನ್ನಡೆಸ್ತಾ ಬಂದೀವಿ ಅದೇ ಪ್ರಕಾರ ಇದು ಕೂಡ. ಯಾಕಂದ್ರೆ ಈಗಾಗಲೇ ಎರಡುನೂರ ಹತ್ತು ಎಕರೆ ಜಮೀನು, ಐವತ್ತೆರಡು ಮೆಗಾವಾಟ್ ಕೋ ಜನ್ರೇಷನ್, ನೂರ ಐವತ್ತು ಕೆ ಎಲ್ ಪಿ ಡಿ ನಮ್ಮ ಇಥೆನಾಲ್ ಪ್ರಾರಂಭ ಹಂತದಲ್ಲಿದೆ. ಮತ್ತು ಹತ್ತು ಸಾವಿರ ಕೆಪಾಸಿಟಿ ಒಂದು ಇರ್ತಕ್ಕಂಥ ನಮ್ಮ ಕೃಷಿ ಕೆಪಾಸಿಟಿ ಒಳ್ಳೆಯ ದೃಷ್ಟಿಯಿಂದ ನಡೆಸಿದಾದ್ರೆ ನಾನೇನಂದ್ರೆ ಸಾಲೇನು ಮುಕ್ತ ಆಗುದಿಲ್ಲ, ಆದ್ರೆ ಒಳ್ಳೆಯ ರೀತಿಯಿಂದ ನಡೆದು ಸಾಲದ ಬಡ್ಡಿಯನ್ನು ಕಟ್ಕೋತ ಹೋಗಿ ನಾವು ರೈತರಿಗೆ ಒಳ್ಳೆಯ ಬಿಲ್, ಕಾರ್ಮಿಕರ ಪಗಾರ ವ್ಯವಸ್ಥಿತವಾಗಿ ಕೊಡ್ಬೋದು, ಇದನ್ನು ವ್ಯವಸ್ಥಿತವಾಗಿ ಮಾಡ್ಕೊಂತ ಹೋಗ್ಬೋದು ಅಂತ ನಮ್ಮ ಆಸೆಯಿಂದ ನಾವು ಈಗಾಗಲೇ ಸಹಕಾರ ಕೊಡ್ತೇವೆ ಅಂತ ಹೇಳಿ ಅದೇ ಪ್ರಕಾರ ನಾವು ಪೂರ್ಣ ಪ್ರಮಾಣದ ನಾವು ಸಹಕಾರವನ್ನು ಕೊಡ್ತೀವಿ. ಲೀಸ್ ಯಾವುದೇ ಪರಿಸ್ಥಿತಿಯಲ್ಲಿ ತಗೊಂಡಿಲ್ಲ.
ಈಗ ಬಸವರಾಜ್ ಕಲ್ಲಟ್ಟಿ ಅಧ್ಯಕ್ಷರಾಗಿ ಮತ್ತು ಅಶೋಕ್ ಪಟ್ಟಣ್ ಶೆಟ್ಟಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಣ್ಣಾಸಾಹೇಬ್ ಜೊಲ್ಲೆ ಉಪಸ್ಥಿತಿಯಲ್ಲಿ ಕಾರ್ಖಾನೆಯ ನಿರ್ದೇಶನ ಮಂಡಳಿಯ ಸಭೆಯಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. Sachin Kamble, K M M Kannada news, Hukkeri.